ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ sabeena varadaar ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡುವ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಾಹಿತಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದಿಂದ ಒಂದು ನಿಯಂತ್ರಣ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಅದೇನಪ್ಪ ಅಂದರೆ, ವಿದ್ಯುತ್ ದರ ಇಳಿಕೆಯನ್ನು ಏಪ್ರಿಲ್ ಒಂದರಿಂದ ಜಾರಿ ಮಾಡಲಿದೆ. ಈ ಒಂದು ವಿದ್ಯುತ್ ದರ ಇಳಿಕೆ ಯಾರಿಗಾಗಿ? ಜನಸಾಮಾನ್ಯರಿಗಾಗ ಅಥವಾ ಗೃಹಜ್ಯೋತಿ ಫಲಾನುಭವಿಗಳಿಗ ಮತ್ತು ಯಾರಿಗೆ ಎಂಬುದನ್ನು ತಿಳಿದುಕೊಂಡು ಬರೋಣ ಬನ್ನಿ. ಈ ಹಿಂದೆ ನೂರು ಯೂನಿಟ್ಗಿಂತ ಕಡಿಮೆ ಬಳಸ್ತಿ ಬಳಸುತ್ತಿದ್ದ ಜನರಿಗೆ ನಾಲ್ಕು ರೂಪಾಯಿ ಐವತ್ತು ಪೈಸೆ ರು ನಿಗದಿಯಾಗಿತ್ತು. ಮತ್ತು ನೂರು ಯೂನಿಟ್ಗಿಂತ ಜಾಸ್ತಿ ಬಳಸಿದ್ದ ಜನರಿಗೆ ಏಳು ರೂಪಾಯಿ ದರ ನಿಗದಿಯಾಗಿತ್ತು ವಿದ್ಯುತ್ ಬಿಲ್. ಆದರೆ ಈಗ ಈ ಎರಡನ್ನು ತೆಗೆದುಹಾಕಿ ಐದು ರೂಪಾಯಿ ತೊಂಬತ್ತು ಪೈಸೆ ನಿಗದಿ ಮಾಡಲಾಗಿದೆ. ಈ ಒಂದು ವಿದ್ಯುತ್ ಹೊಸ ದರಗಳು ಏಪ್ರಿಲ್ ಒಂದರಿಂದ ಜಾರಿ ಆಗಲಿದೆ. ಇದು ಯಾರಿಗಾಗಿ ಅಂದರೆ, ಯಾರು ನೂರು ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡ್ತಾರೋ ಅವರಿಗೆ ಒಂದು ರೂಪಾಯಿ ಹತ್ತು ಪೈಸೆನ ಕಡಿಮೆ ಆಗಲಿದೆ.
ಅಂದರೆ
ಮತ್ತು ಯಾ ಒಂದು ಯೂನಿಟ್ಗೆ ಐದು ಐದು ರೂಪಾಯಿ ತೊಂಬತ್ತು ಪೈಸೆ ಬೀಳಲಿದೆ. ಆದರೆ ಈ ವಿದ್ಯುತ್ ದರ ಇಳಿಕೆ ಗೃಹಜ್ಯೋತಿ ಫಲಾನುಭವಿಗಳಿಗೆ ಅನ್ವಯ ಆಗುವುದಿಲ್ಲ ಎಂದು ಸ್ಪಷ್ಟವಾಗಿ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ತಿಳಿಸಿದೆ. ಅಂದರೆ ಯಾರು ಗೃಹಜ್ಯೋತಿ ಫಲಾನುಭವಿಗಳು ಅಲ್ವೋ ಅವರಿಗೆ ಮಾತ್ರ ಈ ಒಂದು ಹೊಸ ವಿದ್ಯುತ್ ದರ ಅನ್ವಯವಾಗಲಿದೆ. ಮತ್ತು ಕೈಗಾರಿಕೆಗಳಿಗೂ ವಿದ್ಯುತ್ ದರವನ್ನು ಇಳಿಕೆ ಮಾಡಿದ್ದಾರೆ. ಅವರು ಪ್ರತಿ ಯೂನಿಟ್ಗೆ ಐವತ್ತು ರು ಕಟ್ಟಬೇಕಾಗಿತ್ತು, ಆದರೆ ಈಗ ಹತ್ತು ರು ಇಳಿಕೆ ಮಾಡಿ ಸಾರಿ ಕೈಗಾ ಸಾರಿ ಸಾರಿ ಕೈಗಾರಿಕೆಗಳಿಗೆ ರುಪೀಸ್ ಒಂದು ಪ್ರತಿ ಯೂನಿಟ್ಗೆ ರುಪೀಸ್ ಒಂದು ರೂನ ಇಳಿಕೆ ಮಾಡಲಾಗಿದೆ. ಮತ್ತು ಎಲ್ ಟಿ ಎಲ್ ಟಿ ವಾಣಿಜ್ಯೋದ್ಯಮ ಬಳಕೆದಾರರಿಗೆ ರುಪಿ ಐವತ್ತು ಪೈಸೆ ಇಳಿ ಪ್ರತಿ ಯೂನಿಟ್ಗೆ ಐವತ್ತು ಪೈಸೆ ಇಳಿಕೆ ಮಾಡಲಾಗಿದೆ. ಮತ್ತು ಖಾಸಗಿ ಏತ ನೀರಾವರಿ ಬಳಕೆದಾರರಿಗೆ ಪ್ರತಿ ಯೂನಿಟ್ಗೆ ರುಪೀಸ್ ಎರಡು ರೂವನ್ನು ಇಳಿಕೆ ಮಾಡಲಾಗಿದೆ. ಮತ್ತು ಈ ಎಲ್ಲ ದರಗಳು ಏಪ್ರಿಲ್ ಒಂದರಿಂದ ಜಾರಿ ಆಗಲಿದೆ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಲ್ಲಿವರೆಗೂ ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ.